ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ಒಂದು ಸುಮ್ಮನೆ ಒಂದು ಡೈಲಿ ವ್ಲಾಗ್ ಥರ ಮಾಡಿ ನಿಮಗೆ ತೋರ್ಸೋಣ ಅಂತ ಬಂದಿದ್ದೀನಿ. ನಿಮ್ಮದು ಅವಲಕ್ಕಿ ಹೆಂಗೆ ಮಾಡೋದು ಅಂತೇಳಿ. ತೀರಾ ಆಮೇಲೆ ಅಂದ್ಕೊಳಕ್ಕೆ ಹೋಗ್ಬಿಟ್ರಿ, ಏನು ಅವಲಕ್ಕಿ ಏನು ಭಾರಿ ದೊಡ್ಡ ರೆಸಿಪಿ, ನಾವೇನು ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಟ್ಟರು ಎಡಗೈಗೆ ತಿರುಗಿ ಬಿಸಾಕ್ತೀವಿ, ಅದೇನು ದೊಡ್ಡ ರೆಸಿಪಿನ ಅಂತೇಳಿ. ಕೆಲವ್ರಿಗೆ ಗೊತ್ತಿಲ್ಲದಿರೋರಿಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಈ ಥರ ಮಾಡಿರಿ, ಭಾಳ ರುಚಿಯಾಗಿರುತ್ತೆ. ನಾನು ಇದನ್ನು ಮಾಡೋಕ್ಕೆ ಎಂಥ ಅವಲಕ್ಕಿ ತಗೋತಿದ್ದೀನಪ್ಪ ಅಂತಂದರೆ, ಇಂಥವು ಗಟ್ಟಿ ಒಂದು ಸ್ವಲ್ಪ ತೀರಾ ಮೆತ್ತನವಲ್ಲ, ನಿಮ್ಮ ನೋಡ್ರಿ ಗೊತ್ತಾಗುತ್ತೆ ನೋಡಿರಿ. ಇಂಥ ಅವಲಕ್ಕಿ ತೊಗೊಂಡಿದ್ದೀನಿ. ತೀರಾ ಮೆತ್ತನ ಅವಲಕ್ಕಿ, ಗಟ್ಟಿ ಅಂತಲೇ ಕರಿತೀವಿ ಅವನ್ನ. ಇಂಥವು ಕೆಲವರು ಮೆತ್ತನ ಅವಲಕ್ಕಿಗೂ ಮಾಡ್ತಾರೆ, ಸ್ವಲ್ಪ ಒಂಚೂರು ಗಟ್ಟಿ ಇವು, ಇದರಲ್ಲಿ ಚೆನ್ನಾಗಿರುತ್ತೆ. ನಾನೇನು ತೋರಿಸ್ತೀನಿ, ಈ ಥರ ಸತಿ ಮಾಡಿ ನೋಡಿರಿ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಏನು ಇದನ್ನ ಅವಲಕ್ಕಿನ ಚೂರು ಇದನ್ನ ಈ ಕಡೆ ತಳ್ತೀನಿ ಸ್ವಲ್ಪ. ನಾನು ಏನು ಮಾಡ್ತೀನಪ್ಪ ಅಂದರೆ ಬಿಸಿ ನೀರು ಕಾಯಕ್ಕೆ ಇಡ್ತೀನಿ, ಭಾಳ ಅಲ್ಲ, ಸ್ವಲ್ಪ ಬಿಸಿ ನೀರು, ಬಿಸಿ ಆಗೋ ತನಕ. ಅಷ್ಟೊತ್ತಿಗೆ ಏನು ಮಾಡ್ತೀನಿ ಅಂತಂದರೆ, ಈ ಅವಲಕ್ಕಿನ ಒಂದು 2-3 ಸತಿ ಚೆನ್ನಾಗಿ ತೊಳ್ಕೊತೀನಿ. ಯಾಕಂದರೆ ಅವಲಕ್ಕಿನಲ್ಲಿ ಕಸರು ಪಸರು ಅದು ಇದು ಭಾಳ ಇರುತ್ತೆ. ಹಂಗಾಗಿ ಅವಲಕ್ಕಿ ಮಾಡ್ಬೇಕಾದ್ರೆ ಇದನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ಅಂದರೆ ಚೆನ್ನಾಗಿ ಹಿಚ್ಕಿಚ್ಚಿ ತೊಳಿಬೇಕಿದೆ ನೋಡಿರಿ. ಯಾಕಂದರೆ ಒಂದು ಸತಿ ಏನಾಗುತ್ತಪ್ಪ ಅಂದರೆ, ಅವಲಕ್ಕಿ ಮಾಡ್ಬೇಕಾದ್ರೆ ಒಂದು ಸತಿ ಒಂದು ಎರಡು ಬಾಯಕ್ಕೆ ನೋಡಿ ನೋಡಿರಿ. ಕೆಲವೊಂದು ಅವಲಕ್ಕಿ ಮುಗ್ಗು ಬಂದಿರ್ತವೆ, ಆ ಮುಗ್ಗು ಬಂದಿರೋದು ಮಾಡಿಬಿಟ್ರೆ ತಿನ್ನೋಕ್ಕಾಗಲ್ಲ, ಒಂಥರ ಇದಾಗ್ಬಿಡುತ್ತೆ. ಹಾಗಾಗಿ ನೋಡಿರಿ ಎಷ್ಟೊಂದು ರೋಸ್ ಇದೆ ನೋಡಿದ್ರಲ್ಲಿ. ಚೆನ್ನಾಗಿ ತೊಳಿಬೇಕು. ಈ ನೀರೊಂಚೂರು ಬೆಳಗಾಗೋ ತನಕನೂ ಚೆನ್ನಾಗಿ ತೊಳಿಬೇಕು, ಹಿಂಗೆ ಹಿಚ್ಕಿ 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 ಇದನ್ನು. ಇವು ಗಟ್ಟಿ ಇರೋದ್ರಿಂದ ಏನು ಇದಾಗೋದಿಲ್ಲ, ಪುಡಿ ಪುಡಿ ಏನು ಆಗೋದಿಲ್ಲ, ಒಂಚೂರು ತೊಳಿಬೋದು. ಚೆನ್ನಾಗಿ ಚೆನ್ನಾಗಿ ತೊಳೀರಿ. ಯಾಕಂದರೆ ಮುಖ್ಯವಾಗಿ ಇದೇನೇ ಇದರಲ್ಲಿ ಅವಲಕ್ಕಿ ಏನಾರು ಮುಗ್ಗು ಬಂದಿದ್ದರೆ ಕೆಟ್ಟೋಗ್ಬಿಡುತ್ತೆ, ಒಂಥರ ವಿಷ ಕರಿತೈತೆ Avalakki tindi ಮಾಡಿದರೆ, ತಿನ್ನೋಂಗಾಗಲ್ಲ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಈ ಥರ ಒಂದು 2-3 ಸತಿ ತೊಳೆದಾದ್ಮೇಲೆ ಇಲ್ಲಿ ನೀರೇನು ಬಿಸಿ ನೀರು ಇಟ್ಕೊಂಡಿದ್ವಿ, ಈ ಬಿಸಿನೀರನ್ನ ಇದಕ್ಕೆ ಹಾಕಬೇಕು. ಇಲ್ಲಿ ಭಾಳ ಅಂದರೆ ಭಾಳ ಎಚ್ಚರವಾಗಿರ್ಬೇಕು ನೀವು. ಈ ಬಿಸಿನೀರು ಹಾಕಿದ ಮೇಲೆ ಭಾಳ ಹೊತ್ತು ಬಿಡಬಾರ್ದು, ಒಂದು 2 ನಿಮಿಷ ಸಾಕು. ಎರಡೇ ಎರಡು ನಿಮಿಷ ಆದಮೇಲೆ ಆ ನೀರನ್ನ ಬಸಿಬೇಕು. ನೀರು ಸುಡ್ತಿರ್ತವೆ, ಒಂಚೂರು ಇದು ಮಾಡ್ಕೊಳ್ರಿ ಹಿಂಗೆ. ಹಿಂಗೆ ಬಿಟ್ಟು 2 ನಿಮಿಷನೂ ಬೇಕಾಗಲ್ಲ ಅನ್ಸುತ್ತೆ. ನೀವೇನಾದರೂ ಒಂದು 3-4 ಸಲ ತೊಳೆದಿದ್ರಿ ಅಂತಂದರೆ ಒಂದು ನಿಮಿಷ ಬಿಟ್ರೂ ಸಾಕು, ಒಂದು ನಿಮಿಷನೇ ಬೇಕಾದಷ್ಟಾಗುತ್ತೆ. ಆಮೇಲೆ ಆ ಕೂಡಲೇ ಬಸಿಬೇಕು ಇದನ್ನ ಒಂದು ಪ್ಲೇಟ್ ಇದು ಮಾಡ್ಕೊಂಡು.
ನೋಡಿರಿ, ಇದನ್ನು ಚೆನ್ನಾಗಿ ಬಸಿಬೇಕು ಈ ಥರ. ಇದ್ರಲ್ಲಿ ನಾನು ಬಸ್ತಿದ್ದೀನಿ, ಬಸಿ ಅದು ರೆಕಾರ್ಡ್ ಆಗಿಲ್ಲ, ಅದಕ್ಕೆ ಸುಮ್ಮನೆ ತೋರಿಸ್ತಿದ್ದೀನಿ. ಬಸಿದ್ಮೇಲೆ ಈ ಥರ ಆಗುತ್ತೆ ನೀರೆಲ್ಲ. ನೀರೆಲ್ಲ ಬಸಿದ್ಮೇಲೆ ಹಿಂಗೆ ಆಗುತ್ತೆ. ಆಮೇಲೆ ಇದು ಹಿಂಗೆ ಬಿಡ್ರಿ, ಇದನ್ನ ಪ್ಲೇಟ್ ಮುಚ್ಚಿ ಹಿಂಗೆ ಬಿಡ್ರಿ, ನೀರು ನೆಂದಮೇಲೆ ಇದು ಅಡವಾಗುತ್ತೆ. ಆಮೇಲೆ ಚೆನ್ನಾಗಿ ಮೆತ್ತಗಾಗುತ್ತೆ. ಆಯಿತಾ? ಇದನ್ನ ಈ ಕಡೆ ಕಿಡೋಣ. ಇವಿನ್ನೇನು ಚೆಲ್ಲವೆ ನೀರು. ಇವಾಗ ಒಗ್ಗರಣೆ ರೆಡಿ ಮಾಡ್ಕೆ ಅದ್ರ ಪಾಡಿಗೆ ಅಷ್ಟು ಚೆನ್ನಾಗಿ ಬಿಸಿ ನೀರಿಗೆ ಚೆನ್ನಾಗಿ ಅಳ್ಕೆಮುತ್ತೆ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೆ ನಾನು ಬರ್ರಿ. ಒಂದು ಬಾಣಲೆ ಇಡ್ರಿ, ಸ್ಟವ್ ಹಚ್ಚ್ರಿ. ಆಮೇಲೆ ನಿಮಗೆ ಗೊತ್ತೈತೆ, ಎಣ್ಣೆ ಹಾಕ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಯ್ತು ಅವಲಕ್ಕಿಗೆ, ನೋಡಿ ಹಾಕ್ಕೊಳ್ರಿ. ಒಂಚೂರು ಎಣ್ಣೆ ಜಾಸ್ತಿ ಇರ್ಬೇಕು, ಇಲ್ಲಾಂದರೆ ಒಣ ಒಣ ಆಗ್ಬಿಡುತ್ತಾ, ಗಂಟ್ಲ ಸಿಹಿ ಹಾಕೊಂಡಂಗೆ ಆಗುತ್ತೆ ತಿನ್ಬೇಕಾರೆ. ಅದಕ್ಕೆ ಒಂಚೂರು ಮುಂದಾಗಿರಲಿ ಒಂದಿಷ್ಟು. ಇನ್ನು ಇವಾಗಿನ ಸಾಸಿವೆ ಕಾಳು ಹಾಕಿ, ಸಾಸಿವೆ ಕಾಳು ಚಿಟಪಟ ಅಂದಮೇಲೆ ಮಾಮೂಲಿ ನಿಮಗೆ ಗೊತ್ತಾಯ್ತಲ್ಲ ಹೆಂಗೆ ಹೆಂಗೆ ಅಂತೇಳಿ ಅಂತ. ಅದೇ ಅವಲಕ್ಕಿನ ಸ್ವಲ್ಪ ಬಿಸಿನೀರು ಹಾಕಿದ್ಮೇಲೆ ಒಂದೇ ಒಂದು ನಿಮಿಷ ಸಾಕು. ಎರಡು ಮೂರು ಸಲ ತೊಳೆದಿರ್ತೀವಲ್ಲ, ಅಲ್ಲೇ ಅರ್ಧ ಮೆತ್ತಗಾಗಿ ಹೋಗಿರುತ್ತೆ. ಒಂದು ನಿಮಿಷ ಹಾಕಿಬಿಟ್ಟು ಹಂಗೆ ಹಿಂದೆ ಗುಟ್ಟಲ್ಲೇ ಬಸದ್ ಬಿಡ್ರಿ ಅದನ್ನ. ಚೆನ್ನಾಗಿ ಹತ್ತ ಬಸಿಬೇಕು, ನೀರು ಒಂದು ಹನಿನೂ ಇಲ್ದಂಗೆ ಬಸಿಬೇಕು. ಒಂದು ನಾಲ್ಕು ಹಂಗೆ ಶೇಂಗಾ ಬೀಜ ಹಾಕೋಣ. ಶೇಂಗಾ ಬೀಜನ ಸಪ್ರೇಟು ಕೂಡ ಹುರಿದು ಎಣ್ಣೆಲಿ ಹಾಕ್ಬೋದು. ಈಗ ನನಗೆ ಟೈಮ್ ಇಲ್ಲ, ಆಫೀಸಿಗೆ ಲೇಟ್ ಆಗೈತೆ, ಸಪ್ರೇಟೆಲ್ಲ ಹುರ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಹಂಗೆ ಹಾಕ್ತಾಯಿದ್ದೀನಿ. ಅದು ನಿಮ್ಗೆ ಏನಾರು ಟೈಮ್ ಇತ್ತು ಅಂದರೆ ಸಪ್ರೇಟಾಗಿ ಹುರಿದು ಹಾಕಿ ಹೇಳ್ರಿ, ಏನಾಗಲ್ಲ, ಗರಿ ಗರಿಯಾಗಿರ್ತವೆ. ನಾನು ಇದರಲ್ಲೇ ಸ್ವಲ್ಪ ಸಣ್ಣೂರು ಇಟ್ಟಿದ್ದೀನಲ್ಲ, ಈಗ ನೋಡಿ ಇಲ್ಲೇ ಅದು ಎಣ್ಣೆ ಇಟ್ಟು ಸಾಸಿವೆ ಹಾಕಿ ಇಲ್ಲಿ ಪಕ್ಕದಾಗೆ ಮೆಣಸಿನ್ಕಾಯಿ ಈರುಳ್ಳಿ ಹೆಚ್ಕೊಂಬ್ತಾಯಿದ್ದೀನಿ, ಗಾಢ ಆಗುತ್ತೆ ಅಂತೇಳಿ ಅಂತ. ಎಲ್ಲ ಒಂದೇ ಸತಿ ಹೆಚ್ಕೊಂಡು ಮಾಡೋಕ್ಕಾಗಲ್ಲ, ಹಾಗೆ ಒಲೆ ಮೇಲೆ ಇಟ್ಕೊಂಡು ಗಡಗಡ ಒಂದು ಹಿಂಗೆ ಹೆಚ್ಕೊಂಡು ಎಷ್ಟೊತ್ತು ಹೇಳ್ರಿ ಮಾಡೋದು. ಅಡುಗೆ ಮಾಡೋ ವಿಚಾರದಲ್ಲಿ ಅಡುಗೆ ಬರುತ್ತೆ ಅನ್ನೋದಕ್ಕಿಂತ ಒಂಚೂರು ಚಾಲ್ತಿ ಕಲಿಬೇಕು, ಆವಾಗ ಅಡುಗೆಗಳೇನು ಕಷ್ಟ ಅಂತ ಅನಿಸಲ್ಲ. ಇವಾಗ ಒಂಚೂರು ಉರಿ ಜೋರು ಮಾಡ್ತೀನಿ. ಏನು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿಕಾಯಿ, ಈರುಳ್ಳಿ ಸ್ವಲ್ಪ ಒಗ್ಗರಣೆ ಜಾಸ್ತಿ ಇರಬೇಕು. ಅವಲಕ್ಕಿ ಮಂಡಕ್ಕಿ ತಿಂಡಿಗಳಿಗೆ ಒಗ್ಗರಣೆ ಜಾಸ್ತಿ ಇರಬೇಕು. ಚಿತ್ರಾನ್ನಕ್ಕೇನು ಕಡಿಮೆ ಇದ್ರೂ ನಡೆಯುತ್ತೆ, ಇವಕ್ಕೆ ಮಾತ್ರ ಒಂಚೂರು ಒಗ್ಗರಣೆ ಜಾಸ್ತಿ ಇರಬೇಕು, ಎಣ್ಣೆನೂ ಮುಂದಾಗಿರಬೇಕು.
ಇವು ಶೇಂಗಾ ಬೀಜ ಗರಿ ಗರಿ ಅನ್ಬೇಕು ಅಂತಂದ್ರೆ ಫಸ್ಟ್ ಸಾಸಿವೆ ಕಾಳು ಹಾಕಿದ್ಮೇಲೆ ಹಿಂದೆ ಗುಟ್ಟಲ್ಲೇ ಶೇಂಗಾ ಬೀಜ ಹಾಕ್ರಿ. ಇದರಲ್ಲೇ ಚೆನ್ನಾಗಿ ಒಂಚೂರು ಸಣ್ಣ ಊರಿನಲ್ಲೇ ಕರಿಬೇಕು ಇವನ್ನ, ಅವಾಗ ಗರಿ ಗರಿ ಆಗ್ತವೆ. ಸಾಸಿವೆನೂ ಸಿಡಿತಾ ಇದ್ದಾವೆ. ಸಾಸಿವೆ ಸಿಡಿದ್ಮೇಲೆ ಜೀರಿಗೆ ಹಾಕಬೇಕು, ಯಾಕಂದರೆ ಜೊತೆಗೆ ಹಾಕ್ಬಿಟ್ರೆ ಸೀತ, ಜೀರಿಗೆ ಬೇಗ ಸೀತವೆ ಅದಕ್ಕೆ. ಈಗ ಜೀರಿಗೆ ಆನ್ ಮಾಡಿದ್ದೀನಿ. ಓಕೆ. ಆಮೇಲೆ ಒಂದು 4 ಕಡಲೆಬೇಳೆ. ಕಡಲೆಬೇಳೆ ಇಷ್ಟ ಇಲ್ಲ ಅಂತಂದರೆ ಹಾಕೋಬೇಡ್ರಿ. ಅವು ಅಷ್ಟೇ, ಕಡಲೆಬೇಳೆನೂ ಬೇಗ ಇವಾಗ್ತವೆ ಎಣ್ಣೆ ಜೊತೆಗೆ, ಅದಕ್ಕಿಂತ ಲೇಟಾಗಿ ಹಾಕ್ಬೇಕು. ಶೇಂಗಾ ಬೀಜಕ್ಕಿಂತ ಶೇಂಗಾ ಬೀಜ ಹಾಕಿದ್ಮೇಲೆ ಹಾಕ್ಬೇಕು ಇವನ್ನ. ಆ ಕಡಲೆಬೇಳೆದೆಲ್ಲ ಸೀದಿದೋಗಿ ಗರಿ ಗರಿ ಹಂಗೆ ಇದಾಗಲಿ ಅದು ಎಣ್ಣೆಯಲ್ಲಿ. ಇವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋಣ. ಚೆನ್ನಾಗಿ ಗೂರಾಡ್ರಿ ಈ ಥರ. ಖಾರ ನಿಮ್ಮ ಇಚ್ಛೆ, ಎಷ್ಟು ಬೇಕಷ್ಟು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೊಳ್ರಿ. ನಾನು ಇನ್ನೊಂದೆರಡು ಹಾಕ್ಬೇಕಿತ್ತು, ಇಲ್ಲ ಅವೇ ಖಾಲಿಯಾಗಿದ್ದು ಸಾಕು ಅಂತೇಳಿ ಇಷ್ಟೇ ಹಾಕಿದ್ದೀನಿ. ಅವು ಖಾರ ಇದ್ದಾವೆ. ಇವಾಗ ಕರಿಬೇವು ಹಾಕ್ರಿ. ಒಂಚೂರು ಉರಿ ಸಣ್ಣ ಉರಿಗಿನ ಜಾಸ್ತಿ ಇಟ್ಕೊಳ್ರಿ. ಇವಾಗ ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ, ಎರಡು ಕೂಡ ಹಾಕೋಬೋದು ಟೊಮೆಟೊ. ಟೊಮೆಟೊ ಹಾಕ್ತಿದ್ದಂಕಲಣ್ಣ ಉಪ್ಪು ಹಾಕೋಣ. ಉಪ್ಪು ನೋಡಾಕ್ರಿ, ಅವಲಕ್ಕಿ ಸಪ್ಪಗಿರುತ್ತೆ, ಹಂಗಾಗಿ ಒಂಚೂರು ಒಗ್ಗರಣೆಲಿ ಉಪ್ಪು ಮುಂದಾಗಿರ್ಬೇಕು, ತೀರಾ ಸಪ್ಪು ಮಾಡ್ಕೋಬೇಡ್ರಿ. ಇದಕ್ಕೆ ಪುಡಿ ಉಪ್ಪೆ ಹಾಕಲ್ರಿ. ಆಮೇಲೆ ಅರಿಶಿನ ಪುಡಿನ ಹಾಕಬೇಕು. ಹಿಂಗೆ ಸ್ವಲ್ಪ ಚೆನ್ನಾಗಿ ಮಾಗಿಸ್ರಿ. ಅದು ಟೊಮೊಟೊ ಎಣ್ಣೆಲ್ಲ ಒಂಚೂರು ಎಲ್ಲ ಹೊಂದಿಕೆ ಆಗೋ ತನಕ ಅದ್ರ ಜೊತೆಗೆ ಈರುಳ್ಳಿ ಎಲ್ಲ ಈರುಳ್ಳಿ ಮೆಣಸಿನ್ಕಾಯಿ ಜೊತೆ ಬೆರೆಯೋವರೆಗೂ ಚೆನ್ನಾಗಿ ಹಿಂಗೆ ಗೂರಾಡ್ರಿ.
ಹಾಗೆ ಇವಾಗ ಹಸಿ ತೆಂಗಿನಕಾಯಿ ತುರಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಇದು ಆಫೀಸಿಗೆ ಬಾಕ್ಸ್ ತಗೊಂಡು ಹೋಗ್ಬೇಕು, ಹಂಗಾಗಿ ನಾನು ಮೇಲೆ ಉದುರಿಸಲ್ಲ ಹಸಿ ತೆಂಗಿನಕಾಯಿನ. ಒಗ್ಗರಣೆ ಜೊತೆಗೆ ಸ್ವಲ್ಪ ಹೊತ್ತು ಬೇಯಿಸ್ತೀನಿ, ಯಾಕಂದರೆ ಅಳಸ್ಬಾರ್ದು ಅಂತ. ಆಮೇಲೆ ಮನೆಗಿದ್ರೂ ನಾನು ಹಿಂಗೆ ಒಗ್ಗರಣೆ ಜೊತೆಗೆ ಸ್ವಲ್ಪ ಕಾಯಿದು ಹಸಿ ತೆಂಗಿನಕಾಯಿ ತುರಿ ಹಾಕಿ ಸ್ವಲ್ಪ ಮಾಗಿಸ್ತೀನಿ ಇದರಲ್ಲೇ ಅದು ಇದಾಗೋ ತನಕ. ಇವಾಗ ಒಂಚೂರು ರುಚಿ ನೋಡ್ರಿ. ನಿಮಗೆ ಈ ರುಚಿ ನೋಡಿದಾಗ ಉಪ್ಪು ಮುಂದಿರಬೇಕು, ಅಂದರೆ ನಿಮಗೊಂದು ತಲೆಯಲ್ಲಿ ಅದೊಂದು ಐಡಿಯಾ ಬರಬೇಕು, ಅವಲಕ್ಕಿ ಸಪ್ಪಗೈತೆ, ಎಷ್ಟು ಉಪ್ಪು ಹಾಕಿದರೆ ಎಷ್ಟು ಸರಿ ಹೊಂದಿಕೆ ಆಗುತ್ತೆ, ಎಷ್ಟು ಆಗುತ್ತೆ ಅನ್ನೋ ಥರ. ಸಣ್ಣೂರಿ ಇಟ್ಟಿದ್ದೀನಿ ಇವಾಗ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಇವಾಗ ಏನು ಮಾಡ್ತೀರಪ್ಪ ಅಂದರೆ ಅವಲಕ್ಕಿ ನೋಡಿರಿ ಎಷ್ಟು ಚೆನ್ನಾಗಿ ಅಳ್ಕೊಂಡೈತೆ ಅಂತೇಳಿ, ಉದುರು ಉದುರಾಗಿ ಅಳ್ಕೊಂಡೈತೆ ಇವಾಗ ಮೆತ್ತ ಮೆತ್ತಗೆ. ಇವಾಗ ಒಗ್ಗರಣೆ ಏನಾರು ಜಾಸ್ತಿ ಆಗುತ್ತೆ ಅನ್ಸರೆ ಸ್ವಲ್ಪ ತೆಗೆದು ಸೈಡಿಗೆ ಇಟ್ಟರಿ, ಆಮೇಲೆ ಬೇಕಂದ್ರೆ ಹಾಕೋಬೋದು. ಇವಾಗ ಇದಕ್ಕೆ ಹಾಕಿ ಕಲಿಸ್ಬೇಕಷ್ಟೆ. ನಾನು ಹೆಂಗಾರ ಆಗಲಿ ಅಂತೇಳಿ ಒಂದು ತೆಗಿತೀನಿ ಒಂದಿಷ್ಟು, ಆಮೇಲೆ ಬೇಕಂದ್ರೆ ಹಾಕೋಬೋದು. ಈಗ ಹಾಕ್ಕೊಂಡು ಸಣ್ಣ ಊರಿನಲ್ಲಿದೆ ಸ್ಟವ್, ಇದು ಉರಿ ಚೆನ್ನಾಗಿ ಮಿಕ್ಸ್ ಮಾಡಿರಿ ಇದನ್ನು. ಇಷ್ಟೇ ನೋಡಿರಿ. ಇವಾಗ ಸ್ನಾನ ಮಾಡಿಕೊಂಡು ಬಾಕ್ಸ್ ತುಂಬಿಕೊಂಡು ಆಫೀಸಿಗೆ ಓಡೋಗ್ಬೇಕು. ಸಾಕು. ಇದು ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ಬಾಣಲಿ ಚೆನ್ನಾಗಿ ಕಾದಿರುತ್ತಲ್ಲ, ಅದ್ರ ಕಾವಿಗೇನೆ ಚೆನ್ನಾಗಿ ಅಳ್ಕೆಂಬುತ್ತೆ. ಅವಲಕ್ಕಿನೂ ಅಷ್ಟೇ, ಅಲ್ಲಿ ತೊಳಿಬೇಕಾದ್ರೆ ಕಡಿಮೆ ಅನಿಸ್ತವೆ, ಆಮೇಲೆ ನೀರನ್ನು ನೆಂದಮೇಲೆ ಭಾಳ ಅಡವಾಗುತ್ತದು, ನೋಡ್ಕೊಂಡು ಇದನ್ನು ಮಾಡಿರಿ. ನೋಡಿರಿ ಒಗ್ಗರಣೆಯನ್ನು ಎಷ್ಟು ಕರೆಕ್ಟಾಗಿ ಆಗೈತೆ ಅಂತ. ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಅರ್ಧ ಒಳಕ್ಕೆ ನಿಂಬೆ ಹುಳಿ ಹಿಂಡ್ತೀನಿ. ಟೊಮಟೆ ಹಣ್ಣು ಮತ್ತು ನಿಂಬೆ ಹುಳಿ ಎರಡರದ್ದು ಹುಳಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಎರಡು ಹುಳಿ ಹಾಕ್ಬೇಕಿಲ್ಲ, ನಿಮ್ಗೆ ಟೊಮಟೆ ಹಣ್ಣು ಸಾಕು ಅಂದರೆ ಟೊಮಟೆ ಹಣ್ಣು ಹಾಕಿಬೋದು, ಇಲ್ಲಾಂದರೆ ಅದೊಂದು ಟೊಮಟೆ ಹಣ್ಣು ಒಂದೆರಡು, ಒಂದು ಅರ್ಧ ಒಳಕೆ ನಿಂಬೆಹಣ್ಣು ಅವನ್ನು ಕೂಡ ಹಾಕೋಬೋದು.
ಒಗ್ಗರಣೆ ಜೊತೆಗೆ ನಿಂಬೆ ಹುಳಿ ಯಾಕೆ ಹಾಕ್ಬಾರ್ದಪ್ಪ ಅಂದರೆ, ಒಗ್ಗರಣೆ ಜೊತೆಗೆ ಹಾಕಿರೋ ಒಂದೊಂದು ಸತಿ ಕಹಿ ಹಾಕುತ್ತೆ, ಆಗ ಚಾನ್ಸಸ್ ಇರುತ್ತೆ. ಅದಕ್ಕೇನು ಮಾಡಬೇಕು, ಈ ಕಲಸ್ಬೇಕಾದ್ರೆ ನಿಂಬೆ ಹುಳಿ ಹಾಕಿದರೆ ಅದೊಂಥರ ಅದು ಹಸಿ ಸ್ಮೆಲ್ ಚೆನ್ನಾಗಿರುತ್ತಲ್ಲ ನಿಂಬೆ ಹಣ್ಣಿಂದು, ಹಂಗಾಗಿ ಅವಾಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟು ಕಲಸಿದ್ರಿ ಅಂತಂದರೆ ಅವಲಕ್ಕಿ ಮುಗೀತು. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇವಾಗ ತಡ್ರಿ, ಇದನ್ನ ತೋರಿಸ್ತೀನಿ ಒಂದ್ಸತಿ ಹತ್ರದಿಂದ ಹೆಂಗೆ ಬರುತ್ತೆ, ಹೆಂಗಿರುತ್ತೆ ಅಂತ. ಕಲಸಿದ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಹಂಗೆ ಬಿಡ್ರಿ ಸ್ವಲ್ಪ ಹೊತ್ತು, ಆ ಬಿಸಿಗೆ ಚೆನ್ನಾಗಿದಾಗುತ್ತೆ. ಬರ್ರಿ ಇವಾಗ ಹೆಂಗಾಗೈತೆ ಅಂತ ತೋರಿಸ್ತೀನಿ ನೋಡಿರಿ. ಎಷ್ಟು ಚೆನ್ನಾಗಾಗೈತೆ ಅಂದರೆ ರುಚಿನೂ ಅಷ್ಟೇ ಅಷ್ಟು ಚೆನ್ನಾಗಿರುತ್ತೆ. ನೋಡಿರಿ, ನಿಮಗೆ ಏನಾದ್ರೂ ನಾನೇನೇ ಇದು ಎದೇಟ್ಗೆ ಎದ್ದು ಮಾಡಿದ್ನ ಇದನ್ನ ಒಂಥರ ಆಫೀಸ್ಗೆ ಹೋಗಿ ಅರ್ಜೆಂಟು ಅದು ಇದು ಒಂಥರ ದಿಗ್ಲಾದಂಗಾಗಿ ಅರ್ಮತೆ ಹಂಗಾಗಿ ಏನಾರು ಒಂದು ಸ್ಟೆಪ್ಗಳು ಎಗರೋಗಿದ್ದರೆ ಅದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದೇ ನೋಡ್ಕೊಳ್ರಿ. ಇದು ಗೊತ್ತಿರೋರಿಗೆಲ್ಲ, ಗೊತ್ತಿಲ್ಲದಿರೋರಿಗೆ ನಮ್ಮ ಮಾತು ಇಷ್ಟಪಡೋರಿಗೆ ಅಂತೇಳಿ ಒಂದು ಸಿಂಪಲ್ ರೆಸಿಪಿ ತೋರಿಸ್ಕೊಂಡು ವಿಡಿಯೋ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಮತ್ತು ಇದು ಇಷ್ಟು ದೊಡ್ಡ ವಿಡಿಯೋ ಆಯ್ತು ಅಂತ ಯಾರು ಬೈಕೊಳಕ್ಕೆ ಹೋಗಬೇಡಿ. ನೋಡಿ, Avalakki tindi ರೆಡಿ. ಇವಾಗ ಬಾಕ್ಸಿಗೆ ಹಾಕ್ಯಂತೀನಿ ನೋಡಿ, ಬಾಕ್ಸಿಗೆ ಹಾಕ್ಕೊಂಡೆ. ಇದು ಆಫೀಸ್ಗೆ ಹೋಗಿ ತಿನ್ನೋಕ್ಕೆ, ಇವಾಗ ಇಲ್ಲಿ ತಿನ್ನೋಕ್ಕೆ ಟೈಮ್ ಆಗಲ್ಲ ಅಂತೇಳಿ. ಇದು ಮಧ್ಯಾಹ್ನಕ್ಕೆ ಬ್ರೇಕ್ಫಾಸ್ಟ್, ಲಂಚ್. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.